Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈ ಸೀರೆದು ಬ್ಲೌಸು ಬ್ಯಾಕ್ ನೆಕ್ ಡಿಸೈನ್ನ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಈ ಮೊದಲು ನಾನು ಕಟಿಂಗ್ ಮಾಡೋದನ್ನು ತೋರಿಸಿದ್ದೀನಿ, ಅದರ ಲಿಂಕ್ ಇದರಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇವಾಗ ನಾವು ಹಿಂದಗಡೆ ಕತ್ತೇನು ಕಟ್ ಮಾಡಿದ್ದೀವಲ್ಲ ಅದರದ್ದು ಅಳತೆಗೆ ಲೈನಿಂಗ್ ಪೀಸ್ನ ಇಟ್ಕೊಂಡ್ಬಿಟ್ಟು ನೋಡಿ ಈ ಥರ ಮೆಜರ್ಮೆಂಟ್ ಮಾಡಿಕೊಂಡು ಸೈಡಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ನಾವು ಕ್ಯಾನ್ವಾಸ್ನ ಕಟ್ ಮಾಡ್ಕೋಬೇಕು. ಈ ಥರ ಕ್ಯಾನ್ವಾಸ್ನ ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಈ ಕ್ಯಾನ್ವಾಸ್ನ ಲೈನಿಂಗ್ ಪೀಸ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಐರನ್ ಮಾಡಿಬಿಟ್ಟು ನೀಟಾಗಿ ಅಟ್ಯಾಚ್ ಮಾಡ್ಕೊಂಡ್ಬಿಡೋಣ. ಐರನ್ ಈ ಥರ ಮಾಡ್ಕೊಂಡ್ವಿ ಅಂತಂತಂದರೆ ಅದು ಲೈನಿಂಗ್ ಪೀಸ್ ಮೇಲೆ ಅಂಟ್ಕೊಂಡ್ಬಿಡುತ್ತೆ. ಈ ಥರ ಅಂಟ್ಕೊಂಡಿದ್ದಾಗಿದ ನಂತರ ನಾವು ಇದನ್ನು ಮತ್ತೆ ಮಧ್ಯದಲ್ಲಿರೋವಂಥದ್ದನ್ನು ನೀಟಾಗಿ ಕಟ್ ಮಾಡಿಬಿಡಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡ್ಬಿಡಿ. ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಈಗ ಆ ಶೇಪ್ ಯಾವ ಥರ ಇದೆಯಲ್ಲ ಅದೇ ಥರ ನಾವು ಈ ಪೀಸನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಕಟ್ ಮಾಡ್ಕೊಂಡಿದ್ದಾಗಿದ್ದ ಮೇಲೆ ಈಗ ನಾವು ಮೇನ್ ಫ್ಯಾಬ್ರಿಕ್ ಏನಿರುತ್ತಲ್ಲ ಆ ಫ್ಯಾಬ್ರಿಕ್ ಮೇಲೆ ಅದನ್ನು ಇಟ್ಬಿಟ್ಟು ಈಗ ಅದನ್ನು ನೀಟಾಗಿ ಆ ಥರ ಹೊಲ್ಕೊಂಡು ಬಂದುಬಿಡೋಣ. ಇದು ಈ ಥರ ಅಟ್ಯಾಚ್ ಮಾಡಿದ್ದಾದಮೇಲೆ ಇದ್ರ ಮೇಲೆ ನಾವು ಕ್ರಾಸ್ ಪಟ್ಟಿಯನ್ನು ಜಾಯಿಂಟ್ ಮಾಡೋಣ. ನೋಡಿ, ಇವಾಗ ಮೊದಲಿಗೆ ಇದನ್ನು ಹೊಲ್ಕೋಬೇಕು. ನೋಡಿ, ಈ ಥರ ಹೊಲಿದಿದ್ದಾಗಿದ್ದ ಮೇಲೆ ಇವಾಗ ನಾವು ಇದನ್ನು ಕಟ್ ಮಾಡಿಬಿಡೋಣ. ಮಧ್ಯದಲ್ಲಿ ಏನು ಶೇಪ್ ಇರುತ್ತಲ್ಲ ಆ ಶೇಪನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಡು ಬಿಡೋಣ. ನಾನು ಈ ಮೊದಲು ಈ ಬ್ಲೌಸ್ ಪೀಸು ಹೊಲಿ ಕಟಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಎರಡು ಒಂದರಲ್ಲೇ ನಾನು ಮಾಡೋಕ್ಕೋದ್ರೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು ಅದರಲ್ಲಿ ಕಟಿಂಗ್ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಸ್ಟಿಚಿಂಗ್ನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅದನ್ನು ಕಟಿಂಗ್ನ ನೋಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡಿದ್ದಾಗಿದ್ದ ಮೇಲೆ ಎಲ್ಲ ಕಡೆಗೂ ಕತ್ರಿಯಲ್ಲಿ ಒಂದು ಸ್ವಲ್ಪ ನ್ಯಾಚನ್ನ ಹೊಡ್ಕೊಂಡು ಇವಾಗ ಅದ್ರ ಮೇಲೆ ನಾವು ಕ್ರಾಸ್ ಪಟ್ಟಿ ಇಟ್ಬಿಟ್ಟು ಕ್ರಾಸ್ ಪಟ್ಟಿನ ಜಾಯಿಂಟ್ ಮಾಡ್ಕೊಂಡು ಬಿಡೋಣ. ಈ ಥರ ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡಿಕೊಂಡು ಅದಕ್ಕೂ ಕೂಡ ನಾವು ನೀಟಾಗಿ ಕಿನಾರಿಯನ್ನು ಹೊಲ್ಕೊಂಡು ಬಂದುಬಿಡಬೇಕಾಗುತ್ತೆ. ಇದಕ್ಕೂ ಕೂಡ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನ್ಯಾಚ್ ಹೊಡೆದು ನೋಡಿ ಇವಾಗ ಇದ್ರ ಮೇಲೆ ಕಿನಾರಿಯನ್ನು ಹೊಲಿಯೋಣ. ಈ ಥರ ಈಗ ಅದು ಕ್ರಾಸ್ ಪಟ್ಟಿ ಹೊಲಿದಿದ್ದಾದಮೇಲೆ ನೀಟಾಗಿ ಒಂದು ಸಲ ನಾವು ಐರನ್ ಮಾಡ್ಕೊಂಡು ಬಿಡಬೇಕು. ಈ ಥರ ಐರನ್ ಮಾಡ್ಕೊಂಡ್ವಿ ಅಂತಂದರೆ ಎಮ್ಮಿಂಗ್ ಮಾಡೋದಕ್ಕೆ ನಮಗೆ ಸುಲಭ ಆಗುತ್ತೆ, ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಐರನ್ನ ಮಾಡಬೇಕು. ಈ ಥರ ಐರನ್ ಮಾಡಿದ್ದಾದಮೇಲೆ ಇವಾಗ ನಾವು ಈಗ ಸೈಡಲ್ಲೆಲ್ಲ ಫುಲ್ ಪೀಸನ್ನು ಜಾಯಿಂಟ್ ಮಾಡ್ಕೊಂಡು ಬರೋಣ. ಯಾಕಂದರೆ ಆ ಕಡೆ ಈ ಕಡೆ ಹೋಗಬಾರ್ದಲ್ಲ ಪೀಸು. ಆ ಕಾರಣದಿಂದ ನಾನು ಕಟಿಂಗ್ ಮಾಡಬೇಕಾದ್ರೆ ತೋರಿಸಿದ್ದೆ ನಿಮಗೆ, ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಗಳನ್ನ ಬಿಟ್ಟು ಬಿಟ್ಟು ಕಟಿಂಗ್ ಮಾಡ್ಕೋಬೇಕು ಅಂತ. ಅದೇ ಥರ ನೋಡಿ ಇವಾಗ ನಾನು ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿರೋದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಟ್ಟು ಎಲ್ಲ ಕಡೆಗೂ ಕೂಡ ಜಾಯಿಂಟ್ ಮಾಡ್ಕೊಂಡು ಬಿಡೋಣ. ಈ ಥರ ಜಾಯಿಂಟ್ ಮಾಡ್ಕೊಂಡ್ವಿ ಅಂತಂತಂದರೆ ಏನು ತಪ್ಪಾಗೋದಿಲ್ಲ, ನೀಟಾಗಿ ಬರುತ್ತೆ. ಆ ಕಾರಣದಿಂದ ಈ ಥರ ಪೀಸ್ಗಳನ್ನ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಕತ್ತಿನ ಹತ್ರನೂ ಕೂಡ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ ಇದೇ ಥರ. ಪೀಸ್ ಎಕ್ಸ್ಟ್ರಾ ಇತ್ತು ಅಂತಂತಂದರೆ ಒಂದು ಸ್ವಲ್ಪ ಏನಾದರೂ ತಪ್ಪಾದರೂ ಕೂಡ ನಾವು ಮತ್ತೆ ಬಿಚ್ಚಿಬಿಟ್ಟು ಹೊಲಿಯೋದಕ್ಕೆ ಸುಲಭ ಆಗುತ್ತೆ. ಆ ಕಾರಣದಿಂದ ನಾವು ಯಾವತ್ತೂ ಅಷ್ಟೇ ಸ್ವಲ್ಪ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಆ ಫ್ಯಾಬ್ರಿಕ್ನ ಎಕ್ಸ್ಟ್ರಾ ಬಿಟ್ಟುಬಿಟ್ಟು ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ ಈ ಥರ ಕಟಿಂಗ್ ಮಾಡಿಕೊಂಡು ಎಲ್ಲ ಎಕ್ಸ್ಟ್ರಾ ಇರೋ ಅಂಥ ಪೀಸನ್ನು ಕಟ್ ಮಾಡಿಬಿಡಬೇಕು. ಈಗ ಕೆಳಗಡೆಗೆ ನಾವು ನೀಟಾಗಿ ಭುಜದ ಅಳತೆಗೆ ನೋಡಿಕೊಂಡು ನಾವು ಬೆನ್ನಲ್ಲಿ ಎರಡು ಟಕ್ಸ್ಗಳನ್ನ ಹಿಡ್ಕೊಳ್ಳೋಣ. ಅರ್ಧ ಅರ್ಧ ಇಂಚಿಗೆ ಟಕ್ಸ್ ಹಿಡ್ಕೋಬೇಕು. ಉದ್ದ ಬಂದು ಮೂರು ಇಂಚು, ಅಗಲ ಬಂದು ಅರ್ಧ ಇಂಚು ಟಕ್ ಹಿಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ಥರ ಎರಡು ಟಕ್ಸ್ಗಳನ್ನ ಬೆನ್ನಲ್ಲಿ ಹಿಡ್ಕೊಂಡು ಇವಾಗ ನಾವು ಬೆನ್ನಲ್ಲಿ ಲೈನಿಂಗ್ ಪಟ್ಟಿನ ಇಟ್ಬಿಟ್ಟು ನಾವು ಬೆನ್ನಲ್ಲಿ ಅದಕ್ಕೆ ಪೀಸ್ನ ಅಟ್ಯಾಚ್ ಮಾಡೋಣ. ಅರ್ಧ ಇಂಚಿಗೆ ನಾವು ಏನು ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಫೋಲ್ಡ್ ಮಾಡೋದಕ್ಕೋಸ್ಕರ ಅಂತ, ಆ ಅರ್ಧ ಇಂಚಿಗೆ ನಾವು ಈ ಪಟ್ಟಿಯನ್ನು ಈ ಥರ ಜಾಯಿಂಟ್ ಮಾಡಿಬಿಟ್ಟು ಮತ್ತು ಇದಕ್ಕೂ ಕೂಡ ನಾವು ನೋಡಿ ಈ ಥರ ಕಿನಾರಿಯನ್ನು ಹೊಲ್ಕೊಂಡು ಬರೋಣ. ಈ ಥರ ಕಿನಾರಿ ಹೊಲಿದಾದಮೇಲೆ ಆ ಕೊನೆಗೂ ಈ ಕೊನೆಗೂ ನಾವು ಈ ಥರ ಸ್ಟಿಚ್ ಹಾಕಿದ್ವಿ ಅಂತಂತಂದರೆ ಆವಾಗ ಅದು ನೀಟಾಗಿ ಎಮ್ಮಿಂಗ್ ಮಾಡೋದಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ. ಆ ಕಾರಣದಿಂದ ನೋಡಿ ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಕೂಡ ನೀಟಾಗಿ ಒಂದು ಸಲ ಐರನ್ ಮಾಡಿಬಿಡೋಣ. ಈ ಥರ ಐರನ್ ಮಾಡಿದ್ವಿ ಅಂದರೆ ಹಿಂದಗಡೆ ಟಕ್ಸ್ ಹಿಡಿದಿರೋದು ಕೂಡ ನೀಟಾಗಿರುತ್ತೆ. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟು ಕೆಳಗಡೆಗೆ ಸ್ಲೀವ್ಸ್ ಅಟ್ಯಾಚ್ ಮಾಡಿಬಿಟ್ಟು ಲೈನಿಂಗ್ ಪೀಸ್ಗೆ ಲೈನಿಂಗ್ ಪೀಸ್ ಮೇಲೆ ನಾವು ಕಿನಾರಿಯನ್ನು ಹೊಲ್ಕೊಂಡು ಬರಬೇಕಾಗುತ್ತೆ.
ಈ ಥರ ಕಿನಾರಿ ಹೊಲಿದಿದ್ದಾಗಿದ ನಂತರ ನೋಡಿ ಮೇಲ್ಗಡೆಗೆ ಕೂಡ ನಾವು ಒಂದು ಹೊಲಿಗೆಯನ್ನು ಹಾಕ್ಕೊಳ್ಳೋಣ. ಈ ಥರ ಹೊಲಿಗೆ ಹಾಕ್ಕೊಳ್ಳೋದ್ರಿಂದ ಪೀಸು ಆ ಕಡೆ ಈ ಕಡೆ ಹೋಗೋದಿಲ್ಲ, ಕರೆಕ್ಟಾಗಿ ಇರುತ್ತೆ. ಆ ಕಾರಣದಿಂದ ಈ ಥರ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿಯೂ ಕೂಡ ಎಕ್ಸ್ಟ್ರಾ ಬಂದಿರೋಂಥ ಪೀಸ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಡೋಣ. ಕಟ್ ಮಾಡಿದ ನಂತರ ನೋಡಿ ಈ ಥರ ಹಿಡ್ಕೊಂಡ್ಬಿಟ್ಟು ನಾವು ಎರಡು ಸಮವಾಗಿದೆಯಾ ಅಂತ ನೋಡಿಕೊಂಡು ಮೇಲ್ಗಡೆ ಒಂದು ಮಧ್ಯದಲ್ಲಿ ನ್ಯಾಚನ್ನ ಹೊಡ್ಕೊಳ್ಳೋಣ. ಈಗ ಇದಿಷ್ಟು ಸ್ಲೀವ್ಸ್, ಇನ್ನೊಂದು ಸ್ಲೀವ್ಸ್ ಕೂಡ ಸೇಮ್ ಇದೇ ಥರ ಅಟ್ಯಾಚ್ ಮಾಡಿಕೊಂಡು ಇವಾಗ ಮುಂದಗಡೆ ಬಾಡಿನ ಎಲ್ಲನೂ ಫಸ್ಟು ಅಟ್ಯಾಚ್ ಮಾಡ್ಕೊಂಡು ಬಿಡೋಣ. ಲೈನಿಂಗು ಮತ್ತು ಮೇಲ್ಗಡೆ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು ಮೊದಲು. ಈ ಪೀಸ್ಗೂ ಕೂಡ ನಾವು ಎಕ್ಸ್ಟ್ರಾ ಬಂದಿರೋವಂಥದ್ದು ಎಲ್ಲ ಪಟ್ಟಿಗಳನ್ನ ಕೂಡ ನೀಟಾಗಿ ಕಟಿಂಗ್ ಮಾಡ್ಕೊಂಡು ಬಿಡಬೇಕು. ಈಗ ಮುಂದಗಡೆಗೆ ನಾವು ಟಕ್ಸ್ಗಳನ್ನ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇವಾಗ ಮಧ್ಯದ ಟಕ್ಸ್ ಹಿಡಿತಾ ಇದ್ದೀನಿ ನೋಡಿ. ಇದು ಬಂದು ಕಾಲು ಭಾಗ ನಾವು ಕಾಲು ಇಂಚು ಮಾರ್ಕ್ ಹಾಕ್ಕೊಂಡು ಎರಡೂವರೆ ಇಂಚುದ್ದ ಒಂದು ಟಕ್ಸು, ಹಾಗೆ ಇಲ್ಲಿ ಮಧ್ಯದ ಟಕ್ಸ್ ಬಂದು ನೋಡಿ ಉದ್ದ ಬಂದು ಮೂರು ಇಂಚು, ಅಗಲ ಬಂದು ಒನ್ ಇಂಚು ಮಾರ್ಕ್ ಹಾಕ್ಕೊಂಡು ಅಲ್ಲಿ ಕೂಡ ಒಂದು ಟಕ್ಸ್ ಇಟ್ಕೊಂಡು ಅಲ್ಲಿ ಸ್ವಲ್ಪ ಕಟ್ ಮಾಡಿಬಿಡೋಣ. ಇದು ಸೈಡಲ್ಲಿ ಅಷ್ಟೇ, ಇಲ್ಲಿನೂ ಕೂಡ ಮೂರು ಇಂಚು ಉದ್ದ, ಕಾಲು ಇಂಚು ಅಗಲ ಈ ಥರ ಮೂರನೇ ಟಕ್ಸನ್ನು ಕೂಡ ಹಿಡ್ಕೊಂಡಾಗ ನೋಡಿ ನೀಟಾಗಿ ಈ ಥರ ಶೇಪ್ ಬರುತ್ತೆ. ಇನ್ನೊಂದು ಸೈಡನ್ನು ಕೂಡ ನಾವು ಅದೇ ಥರ ಟಕ್ಸ್ಗಳನ್ನ ಹಿಡ್ಕೊಂಡ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೊಳ್ಳೋಣ. ನೋಡಿ ಎರಡೂ ರೆಡಿ ಆಯಿತು. ಎರಡು ಕೂಡ ನೋಡಿ ಎಷ್ಟು ನೀಟಾಗಿ ಶೇಪ್ ಕಾಣಿಸ್ತಾ ಇದೆ ಅಂತ. ಈ ಥರ ಶೇಪ್ ನೀವು ಹೊಲ್ಕೊಂಡ್ರಿ ಅಂತಂತಂದರೆ ಬ್ರಾ ಕೂಡ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಇದೇ ನೀಟಾಗಿ ಶೇಪ್ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಕೆಳಗಡೆಗೆ ನೋಡಿ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿನೂ ಕೂಡ ಲೈನಿಂಗ್ ಪೀಸು ಹಾಗೆ ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡಿಕೊಂಡು ಲೈನಿಂಗ್ ಪೀಸ್ ಮೇಲೆ ನಾವು ಒಂದು ಕಿನಾರಿಯನ್ನು ಹೊಲ್ಕೊಂಡು ಬರಬೇಕಾಗುತ್ತೆ. ಈ ಥರ ಬೆಲ್ಟ್ ಪಟ್ಟಿನೂ ಕೂಡ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದ ನಂತರ ನಾವು ಬ್ಲೌಸ್ ಪೀಸ್ಗೆ ಇವಾಗ ಇದನ್ನು ಅಟ್ಯಾಚ್ ಮಾಡೋಣ. ಇನ್ನೂ ಒಂದು ಪೀಸನ್ನು ಕೂಡ ಸೇಮ್ ನಾವು ಅದೇ ಥರ ಎರಡು ಪಟ್ಟಿಗಳನ್ನು ಎರಡು ಬೆಲ್ಟ್ ಪಟ್ಟಿಗಳನ್ನು ಕೂಡ ನೀಟಾಗಿ ಈ ಥರ ಹೊಲ್ಕೊಂಡಿದ್ದಾಗಿದ ನಂತರ ಅದನ್ನು ಇವಾಗ ನಾವು ಬ್ಲೌಸ್ ಪೀಸು ಏನು ಮುಂದಗಡೆ ಬಾಡಿ ಶೇಪ್ನ ಹೊಲಿದಿದ್ವಲ್ಲ ಅದ್ರ ಕೆಳಗಡೆಗೆ ಈ ಥರ ಇಟ್ಕೊಂಡು ನೋಡ್ಕೋಬೇಕು. ಈ ಥರ ನೋಡಿಕೊಂಡು ಆಮೇಲೆ ಅದ್ರ ಮೇಲೆ ಈ ಥರ ಇಟ್ಬಿಟ್ಟು ನಾವು ಇದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ.
ನೋಡಿ, ಈ ಥರ ಬೆಲ್ಟ್ ಪಟ್ಟಿ ಇವಾಗ ಅಟ್ಯಾಚ್ ಮಾಡಿದ್ದಾಯಿತು. ಎರಡು ಸೈಡು ಕೂಡ ಸೇಮ್ ಇದೇ ಥರ ಅಟ್ಯಾಚ್ ಮಾಡಿಕೊಂಡು ಈಗ ನಾವು ಹುಕ್ ಹಾ ಹುಕ್ಕಿ ಹಾಕೋ ಮನೆಯನ್ನು ಈ ಥರ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಇವಾಗ ನಿಮಗೆ ಯಾವ ಕಡೆ ಎಡಗಡೆ ಬೇಕೋ ಬಲಗಡೆ ಬೇಕೋ ಅದನ್ನು ನೋಡಿಕೊಂಡು ನೀವು ಹುಕ್ಕು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿ ನಾನು ಇವಾಗ ಮೊದಲಿಗೆ ಬಲಗಡೆ ಭಾಗದಲ್ಲಿ ನೋಡಿ ಹುಕ್ಸ್ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಬಲಗಡೆಗೆ ಹುಕ್ಸಿನ ಮನೆ ಪಟ್ಟಿ ಮಾಡ್ತಾರೆ. ನಾನು ಮೊದಲಿಂದನೂ ಕೂಡ ಬಲಗಡೆಗೆ ನಾನು ಹುಕ್ಸ್ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಇನ್ನೊಂದು ಫೋಲ್ಡ್ ಮಾಡಿಬಿಟ್ಟು ಇವಾಗ ಇದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬಿಡೋಣ. ನೋಡಿ, ಇದು ಹುಕ್ ಪಟ್ಟಿ ರೆಡಿ ಆಯಿತು. ಈಗ ಇನ್ನೊಂದು ಸೈಡ್ಗೆ ನಾವು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕೆಳಗಡೆಗೆ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ಹುಕ್ಕಿನ ಪಟ್ಟಿಯನ್ನು. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದಾಗಿದ್ದ ನಂತರ ಇದನ್ನು ಕೂಡ ನಾವು ಇವಾಗ ಇನ್ನೂ ಒಂದು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಅದರ ಮೇಲೆ ಇದನ್ನು ಹೊಲಿಗೆಯನ್ನು ಹಾಕ್ಕೊಂಡು ಬಿಡೋಣ ನೀಟಾಗಿ. ಇವಾಗ ಇದು ಬಂದು ಹುಕ್ಕಿನ ಮನೆ ಪಟ್ಟಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಾವು ಇದನ್ನು ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ಇದ್ರ ಮೇಲೆ ಇನ್ನೂ ಒಂದು ನಾವು ಪಾಯಿಂಟೆಡ್ ಹೊಲಿಗೆಯನ್ನು ಹಾಕ್ಕೋಬೇಕು. ನೋಡಿ, ಎರಡನೇ ಹೊಲಿಗೆ ಬಂದು ಈ ಥರ ನಾವು ಪಾಯಿಂಟೆಡ್ ಹೊಲಿಗೆ ಹಾಕ್ಕೊಂಡು ಇದರ ಮಧ್ಯದಲ್ಲಿ ನಾವು ಹುಕ್ಕಿನ ಮನೆಯನ್ನು ಹೊಲ್ಕೋಬೇಕಾಗುತ್ತೆ. ನೋಡಿ, ಈಗ ಇದು ಹುಕ್ಕು ಹುಕ್ಕಿನ ಮನೆ ಪಟ್ಟಿ ಎರಡು ಸಮ ಇದೆಯಾ ಅಂತ ಎರಡು ಸಮನಾಗಿ ನೋಡ್ಕೋಬೇಕು. ಈ ಥರ ನೋಡಿಕೊಂಡು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅಲ್ಲಿ ಒಂದು ಸ್ವಲ್ಪ ನಾವು ಈ ಥರ ಕಟ್ಟನ್ನ ಮಾಡಿಬಿಡಬೇಕಾಗುತ್ತೆ. ಈ ಥರ ಕಟ್ ಮಾಡಿದ್ದಾದಮೇಲೆ ಇವಾಗ ನಾವು ಎರಡು ಭುಜಗಳನ್ನ ಹಿಂದಗಡೆ ಪೀಸ್ಗೆ ಈ ಥರ ಇಟ್ಕೊಂಡ್ಬಿಟ್ಟು ಇವಾಗ ಭುಜಗಳನ್ನ ಜಾಯಿಂಟ್ ಮಾಡೋಣ. ಈ ಥರ ಇಟ್ಕೊಂಡು ಜಾಯಿಂಟ್ ಮಾಡಿಬಿಡೋಣ ಇದನ್ನು. ನೋಡಿ, ಎರಡು ಭುಜಗಳು ಕೂಡ ಇವಾಗ ಜಾಯಿಂಟ್ ಆಯಿತು. ಜಾಯಿಂಟ್ ಆಗಿದ ನಂತರ ನೋಡಿ ಈ ಥರ ಕಾಣುತ್ತೆ. ಇವಾಗ ಇದಕ್ಕೆ ನಾವು ಕತ್ತಿಗೆ ಕ್ರಾಸ್ ಪಟ್ಟಿಯನ್ನು ಹೊಲ್ಕೊಂಡು ಬರೋಣ. ಕ್ರಾಸ್ ಪಟ್ಟಿನ ಈ ಥರ ಇಟ್ಬಿಟ್ಟು ಕಾಲು ಇಂಚು ಬಿಟ್ಬಿಟ್ಟು ಕಾಲು ಇಂಚು ಮಾರ ಅಳತೆಯಲ್ಲಿ ನಾವು ಇವಾಗ ಕ್ರಾಸ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಂಡು ಬರೋಣ. ಕ್ರಾಸ್ ಪಟ್ಟಿನ ಯಾವುದೇ ಕಾರಣಕ್ಕೂ ಜೋರಾಗಿ ಎಳೆಯೋಕ್ಕೆ ಹೋಗಬಾರ್ದು, ಅದು ನೀಟಾಗಿ ಹಾಗೆ, ಯಾಕೆಂದರೆ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಪಟ್ಟಿನ ಎಳೆಯೋಕ್ಕೆ ಹೋಗಬೇಡಿ. ಪಟ್ಟಿ ಜಾಸ್ತಿ ಎಳೆದ್ರಿ ಅಂತಂತಂದರೆ ಇನ್ನೂ ಕತ್ತು ಎಳ್ಕೊಳ್ಳುತ್ತೆ. ಆ ಕಾರಣದಿಂದ ನೀಟಾಗಿ ಹಾಗೆ ಸ್ಮೂತಾಗಿ ಇಟ್ಬಿಟ್ಟು ಅಟ್ಯಾಚ್ ಮಾಡಿಕೊಂಡು ಬರಬೇಕಾಗುತ್ತೆ.
ನೋಡಿ, ಜಾಯಿಂಟ್ ಆದಮೇಲೆ ಇನ್ನು ಸ್ವಲ್ಪ ನ್ಯಾಚ್ ಹೊಡ್ಕೊಂಡು ಇವಾಗ ಅದ್ರ ಮೇಲೆ ನಾವು ಕಿನಾರಿಯನ್ನು ಹೊಲ್ಕೊಂಡು ಬರಬೇಕು. ಈ ಥರ ಕಿನಾರಿಯನ್ನು ಹೊಲಿದಿದ್ದಾಗಿದ ನಂತರ ಇವಾಗ ನೀಟಾಗಿ ಅದಕ್ಕೆ ನಾವು ಒಂದು ಸಲ ಐರನ್ ಮಾಡ್ಕೊಂಡು ಬರೋಣ. ಐರನ್ ಮಾಡ್ಕೊಂಡ್ವಿ ಅಂತಂದರೆ ಅವಾಗ ಚೆನ್ನಾಗಿ ನೀಟಾಗಿರುತ್ತೆ. ಈಗ ಎರಡೂ ಸೈಡೂ ನಾವು ಸಮಾನ ನೋಡಿಕೊಂಡು ಹೆಚ್ಚು ಕಮ್ಮಿ ಇರೋದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಮಧ್ಯಭಾಗದಲ್ಲಿ ನ್ಯಾಚ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಇಟ್ಕೊಂಡು ಈ ಥರ ಅಳತೆಯನ್ನು ನೋಡ್ಕೋಬೇಕು. ನೋಡಿ, ಈ ಥರ ಅಳತೆ ನೋಡಿಕೊಂಡು ಆಮೇಲೆ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಸ್ಲೀವ್ಸು ಮಧ್ಯಭಾಗದಲ್ಲಿ ನಾವೇನು ನ್ಯಾಚ್ ಹೊಡ್ಕೊಂಡಿದ್ವಲ್ಲ ಅದು ಅದು ಸಮ ಬರಬೇಕು. ಆ ಥರ ಸಮ ಬರೋ ಥರ ನಾವು ಇದನ್ನು ಸ್ಟಿಚ್ ಹಾಕಬೇಕಾಗುತ್ತೆ. ಈ ಥರ ಹಿಡ್ಕೊಂಡು ನೀಟಾಗಿ ನಾವು ಸ್ಟಿಚ್ ಹಾಕಿಬಿಟ್ಟು ಡಬಲ್ ಸ್ಟಿಚ್ಚನ್ನ ಹಾಕ್ಕೋಬೇಕು ಸ್ಲೀವ್ಸ್ಗೆ. ನೋಡಿ, ಇವಾಗ ಸಮನಾಗಿ ಬಂತು. ಒಂಚೂರು ಎಕ್ಸ್ಟ್ರಾ ಇರೋದನ್ನು ನಾವು ಇವಾಗ ಈ ಥರ ಕಟ್ ಮಾಡ್ಕೊಂಡು ಬಿಡೋಣ. ಇದಕ್ಕೆ ಎರಡು ಸ್ಟಿಚ್ ಹಾಕಿದ್ದಾದಮೇಲೆ ಆ ಕಡೆಯೂ ಕೂಡ ಸೇಮ್ ಇದೇ ಥರ ಸ್ಲೀವ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ಈಗ ನಾವು ತೋಳು ಹತ್ತಿರ ಎಷ್ಟು ನಮ್ಮದು ಸುತ್ತಳತೆ ಇದೆಯೋ ಅದನ್ನು ನೋಡಿಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಬಂದು ನಾನು ನಾಲ್ಕು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ನೀಟಾಗಿ ಸ್ಟ್ರೈಟಾಗಿ ಒಂದು ಗೆರೆನ ಹಾಕ್ಕೊಳ್ಳೋಣ. ಯಾಕಂದರೆ ಹೊಲಿಗೆ ಸ್ಟ್ರೈಟಾಗಿ ಬರಬೇಕು ಅಂತಂತಂದರೆ ನೀಟಾಗಿ ನಾವು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಕಾಲು ಕಾಲು ಇಂಚಿಗೆ ನಾವು ಒಂದೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ಏನು ಬಿಟ್ಟಿದ್ವಲ್ಲ ಒಂದೂವರೆ ಇಂಚು ಅಷ್ಟು ಬಿಟ್ಬಿಟ್ಟು ನಾವು ಈ ಥರ ಅಟ್ಯಾಚ್ ಮಾಡಿಕೊಂಡು ಬರಬೇಕು ಕೊನೆವರೆಗೂ ಕೂಡ. ನೋಡಿ, ಇಷ್ಟನ್ನು ಕೂಡ ಇವಾಗ ಅಟ್ಯಾಚ್ ಮಾಡಿದ್ದಾಯಿತು. ಎರಡು ಸೈಡನ್ನು ಕೂಡ ಸೇಮ್ ಅದೇ ಥರ ನಾವು ಅಟ್ಯಾಚ್ ಮಾಡಿಬಿಟ್ಟು ನೋಡಿ, ಇವಾಗ ಮೂರು ಹೊಲಿಗೆನೂ ಕೂಡ ಹಾಕಿದ್ದೀನಿ. ಕಾಲು ಕಾಲು ಇಂಚಿಗೆ ನೀಟಾಗಿ ಸ್ಟ್ರೈಟಾಗಿ ಬಂದಿದೆ ನೋಡಿ. ಈ ಥರ ನೀವು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡ್ರಿ ಅಂತಂದರೆ ಸ್ಟಿಚಿಂಗು ಸೊಟ್ಟ ಹೋಗೋದಿಲ್ಲ, ನೀಟಾಗಿ ಬರುತ್ತೆ. ಆ ಕಾರಣದಿಂದ ನೀವು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ಈ ಥರ ಸ್ಟಿಚ್ಗಳನ್ನ ಹಾಕ್ಕೊಳ್ಳಿ. ಇವಾಗ ಇನ್ನೊಂದು ಸೈಡು ಕೂಡ ಸೇಮ್ ಅದೇ ಥರ ಅಟ್ಯಾಚ್ ಮಾಡಿದ್ದಾದಮೇಲೆ ನೋಡಿ ಬ್ಲೌಸ್ ರೆಡಿ ಆಯಿತು. ಅದಕ್ಕೆ ನಾನು ಬಟ್ಟೆನಲ್ಲಿ ಬಟನ್ಸ್ಗಳನ್ನ ಮಾಡಿಬಿಟ್ಟು ಹಾಕಿದ್ದೀನಿ ಬೆನ್ನಲ್ಲಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಬ್ಲೌಸು. ಇದು ಬಂದು ಮುಂದಗಡೆ ಭಾಗ ನೋಡಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ನೀವು ನಿಧಾನಕ್ಕಾಗಿ ನೋಡ್ಕೊಳ್ಳಿ. ಇದರ ಕಟ್ಟಿಂಗ್ ಬಂದು ನಾನು ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ಳಿ ನೀವು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.